ನಮಗೆ ಅಪ್ಪ ಅಮ್ಮ ಇಲ್ಲ, ಆದರೆ ಈ ತಾಯಿಯೇ ಎಲ್ಲನೂ ನಮಗೆ ಜೊತೆಯಲ್ಲಿದ್ದು ನಮ್ಮನ್ನು ಇಷ್ಟು ದಿವಸದಿಂದ ಕಾಪಾಡಿಕೊಂಡು ಬರ್ತಾ ಇದೆ ಆ ಅಮ್ಮ. ನಾವು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸದಲ್ಲೂ ನಿಂತು ಸಾಥ್ ನೀಡ್ತಾ ಇದ್ದಾರೆ. ಅದರಿಂದ ನಮಗೆ ತುಂಬಾ ಖುಷಿ ಇದೆ ಈ ಜಾಗಕ್ಕೆ ಬರೋಕ್ಕೆ. ತ್ರಿಶೂಲ ಪವಾಡನೂ ಇದೆ ಈ ಜಾಗದಲ್ಲಿ.
ನಮ್ಗೆ ಯಾರಾದರೂ ಮಾಟ ಮಂತ್ರ ಮಾಡಿದರೆ ಅಥವಾ ಕಣ್ಣು ದೃಷ್ಟಿ ಯಾರ್ದಾದ್ರೂ ಬಿದ್ದಿದ್ದರೆ ಅಂಥದ್ದು ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಅವರು ಡೈರೆಕ್ಟಾಗಿ ತ್ರಿಶೂಲ ಕೊಟ್ಟ ತಕ್ಷಣ ನಮ್ಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಕಂಡು ಹಿಡಿದು ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ.
ಈ ದೇವಸ್ಥಾನಕ್ಕೆ ಬಂದವರು ತ್ರಿಶೂಲ ಹಿಡ್ಕೊಂಡ್ರೆ ನಿಮ್ಮ ಫ್ಯಾಮ್ಲಿಗೆ ಏನಾಗಿದೆ ಅಂತ ನಿಮ್ಮ ಬಾಯಿಂದ ಬಂದರೆ ಮಾತ್ರನೇ ಇಲ್ಲಿ ಉತ್ತರ ಸಿಗೋದು. ನನ್ನ ಫ್ಯಾಮ್ಲಿಗೆ ಏನಾಗಿದೆ, ನನಗೆ ಯಾರು ಏನು ಮಾಡಿಸಿದಾರೆ, ಇಲ್ಲ ನನಗೆ ಯಾರಿಂದ ತೊಂದರೆ ಆಗ್ತಾಯಿದೆ ಅಂತ ನನ್ನ ವೈಫು ತ್ರಿಶೂಲ ಹಿಡ್ಕೊಂಡ್ರೆ ಅಲ್ಲೇನಾಗುತ್ತೆ, ಅವ್ರ ಬಾಯಿಂದ ಬರುತ್ತೆ, ನನಗೆ ಇವ್ರು ಇಲ್ಲಿ ಮಾಡಿದ್ದಾರೆ, ಖುದ್ದು ಕಾಣುತ್ತೆ ಅವ್ರಿಗೆ, ನಮಗೆ ಕಾಣಲ್ಲ, ಜೊತೆಲಿ ಕುಂತಿರೋರಿಗೆ ಅವ್ರಿಗೆ ಬೆಳಕಲ್ಲಿ ಖಂಡಿತವಾಗಿ ಕಾಣುತ್ತೆ ಬೆಳಕು ಬಂದಾದ್ಮೇಲೆ.
ಒಳಗಡೆ ಕಾಲಿಟ್ಟಂಗೆ ಪಾಸಿಟಿವ್ ಎನರ್ಜಿ, ಒಂಥರ ಖುಷಿ ಆಯಿತು, ಮನ್ಸಿಗೆ ಶಾಂತಿ ನೆಮ್ಮದಿ ಸಿಕ್ತು. ನಮ್ಮ ಕೈಯಲ್ಲಿ ಅಭಿಷೇಕ ಮಾಡಿದ್ರು ದೇವಿಗೆ, ಅದು ಸ್ವಲ್ಪ ನಮಗೆ ಮನುಷ್ಯ ಒಂಥರ ಎಲ್ಲ ಏನೋ ದೊಡ್ಡ ಭಾರ ಇತ್ತು, ಅದು ಇಳ್ದೋಯ್ತು, ಆ ಥರ ಫೀಲ್ ಬರ್ತಿದೆ, ಖುಷಿ ಆಗ್ತಿದೆ.
ಅಂದರೆ ನನಗೆ ಫಸ್ಟು ಕಪ್ಪು ಕಣ್ಣಲ್ಲಿ ಕಾಣ್ತಿತ್ತು, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅರ್ಶಿನ ಕಲರ್ ಕಾಣೋದು ಸ್ಟಾರ್ಟ್ ಆಯಿತು ಒಳಗಿಂದು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕುಂಕುಮದ ಕಲರ್ ಸ್ಟಾರ್ಟ್ ಆಯಿತು. ಸೊ ಅವ್ರು ಇಲ್ಲಿ ಕೇಳೋಕೆ ಹೇಳಿದರು, ಅಂದರೆ ಅದೇ ಹೋಗಿ ಇವಾಗ ಹರಕೆ ಇದೆ ಅಮ್ಮಂದು, ಸೊ ಅದು ತೀರಿಸ್ಕೊಂಡು ಮತ್ತೆ ಬರೋಕ್ಕೆ ಹೇಳಿದ್ದಾರೆ ಅವರು. ಆಮೇಲೆ ಮೇ ಬಿ ಅಮ್ಮ ಪರಿಹಾರ ಕೊಡ್ಬೋದು ಅಂತ ಹೇಳಿದ್ದಾರೆ.
ಅದು ಇದು ಪ್ರಪಂಚದಲ್ಲಿ ಏಕೈಕವಾಗಿ ತ್ರಿಶೂಲ ಪವಾಡ ಕಾಳಿಕ ದೇವಸ್ಥಾನ ಅಂದ್ರೆ ಭಕ್ತರಳ್ಳಿಯಲ್ಲಿ ಮಾತ್ರ ಇರೋದು, ಬೇರೆ ಇನ್ನೆಲ್ಲಿ ಇಲ್ಲ. ಇಲ್ಲಿ ಬಂದಂಥ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಬಂದಂಥ ಭಕ್ತಾದಿಗಳಿಗೆ ಉಚಿತವಾಗಿ ಅಭಿಷೇಕ ಮಾಡೋಂಥ ಅವಕಾಶ ಇದೆ. ಅವರೇ ಎಲ್ಲ ಎಷ್ಟೇ ಜನ ಬಂದರೂ ಉಚಿತವಾಗಿ ಅಭಿಷೇಕ ಮಾಡ್ಬೋದು ಅಮ್ಮನವ್ರಿಗೆ, ಅದು ಮೂಲ ವಿಗ್ರಹಕ್ಕೆ. ಮತ್ತು ಮಾಮೂಲಿ ಅಮ್ಮನವ್ರದ್ದು ವಾಗ್ದಾನ ಇರುತ್ತೆ, ಬಂದಂಥ ಭಕ್ತಾದಿಗಳು ಅದನ್ನು ತೊಗೊಳ್ತಾರೆ, ಇದು ನೋಡ್ಕೊಂಡು ಆರಾಮಾಗಿ ಚೆನ್ನಾಗಿದ್ದಾರೆ.
ಇಲ್ಲಿಗೆ ಬಂದಮೇಲೆ ಮನಃಶಾಂತಿ ಆಯಿತು, ಮತ್ತು ಒಂಥರ ನೆಮ್ಮದಿ ಸಿಕ್ತು. ಮತ್ತು ಇಲ್ಲಿ ಬಂದರೆ ಏನು ಬಂದು ಹೋದ್ಮೇಲೆ ಏನೋ ಒಂಥರ ನೆಮ್ಮದಿ, ಮತ್ತೆ ಬರಬೇಕು ಅನಿಸುತ್ತೆ, ಆ ಥರ ಎಲ್ಲ ಅನಿಸುತ್ತೆ. ಮತ್ತು ಎಷ್ಟೋ ಒಂದು ಊಟ ಸೇರಲ್ಲ, ನಿದ್ರೆ ಬರಲ್ಲ ಕಣ್ಣಿಗೆ ಸರಿಯಾಗಿ. ಇಲ್ಲಿಗೆ ಬಂದು ಹೋದ್ಮೇಲಿಂದ ಆ ಥರ ಯಾವ ಸಮಸ್ಯೆಯೂ ಇಲ್ಲ. ಕಣ್ಣು ತುಂಬ 9 ಗಂಟೆಗೆ ನಿದ್ರೆ ಬಂದುಬಿಡುತ್ತೆ. ಒಟ್ಟು 3 ಹೊತ್ತು ಊಟ ಮಾಡ್ತೀನಿ, ಟೈಮ್ ಕರೆಕ್ಟಾಗಿ ಊಟ ಮಾಡ್ತೀನಿ. ಏನೋ ಒಂಥರ ನೆಮ್ಮದಿ ಇಲ್ಲಿಗೆ ಬಂದಮೇಲೆ.
ಬೆಂಗಳೂರು ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಳ್ಳಿ ಗ್ರಾಮ. ಹೊಸಕೋಟೆಯಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಹೊಸಕೋಟೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿಂದ ಆಟೋ ಸಿಗುತ್ತೆ ಬಸ್ಸಲ್ಲಿ ಬಂದವ್ರಿಗೆ. ಇಲ್ಲ ಕ್ಯಾಬ್ ಮೂಲಕ ಬರೋರು ಹೊಸಕೋಟೆಗೆ ಬರ್ಬೋದು, ಅಥವಾ ವೈಟ್ ಫೀಲ್ಡ್ ಕಡೆಯಿಂದ ಬರ್ಬೋದು. ತಮಿಳ್ನಾಡಿಂದ ಬರ್ತಾರೆ ಅವ್ರು ಹೊಸೂರಿಗೆ ಚಿಕ್ಕ ತಿರುಪತಿ ಮೂಲಕವಾಗಿ ಬರ್ತಾರೆ. ಮಾಲೂರು ಕಡೆಯಿಂದ ಬರೋರು ಹೊಸಕೋಟೆಗೆ ಬಂದೇ ಬರ್ತಾರೆ. ಆ ಕಡೆ.
ನಮ್ಮ ಪರಿಚಯದವ್ರನ್ನ ಒಂದು ಇಬ್ಬರನ್ನ ಕರ್ಕೊಂಡು ಬಂದಿದ್ವಿ. ಒಬ್ಬರು ಬಂದು ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದವರು, ಅವ್ರಿಗೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಇಲ್ಲಿ ಕರ್ಕೊಂಡು ಬಂದಮೇಲೆ, ಈ ಸನ್ನಿಧಾನಕ್ಕೆ ಕರ್ಕೊಂಡು ಬಂದಮೇಲೇ ಆ ಹುಡುಗಿಗೆ ಹುಷಾರಾಯಿತು. ಮತ್ತು ಇನ್ನೊಂದು ಹುಡುಗಿ ಇದ್ಲು, ಅವಳಿಗೆ ತುಂಬ ಪ್ರಾಣಕ್ಕೇ ತುಂಬಾ ತೊಂದರೆ ಇತ್ತು, ಪ್ರಾಣಕ್ಕೇ. ಆ ಹುಡುಗಿನೂ ಅಷ್ಟೇ ಕರ್ಕೊಂಡು ಬಂದಿದ್ವಿ ಇಲ್ಲಿ. ಆವಾಗಿಂದನೂ ನಾವು ಇದನ್ನ, ಈ ತಾಯಿನ ತುಂಬಾ ನಂಬ್ಕೊಂಡು ಬಂದ್ಬಿಟ್ಟಿದ್ದೀವಿ.
ಏನಂದರೆ ನಮ್ಮ ಮನೆಗೆ ಒಂದು ನಮಗೆ ಅಪ್ಪ ಅಮ್ಮ ಇಲ್ಲ, ಆದರೆ ಈ ತಾಯಿಯೇ ಎಲ್ಲನೂ ನಮಗೆ ಜೊತೇಲಿದ್ದು ನಮ್ಮನ್ನು ಇಷ್ಟು ದಿವಸದಿಂದ ಕಾಪಾಡಿಕೊಂಡು ಬರ್ತಾ ಇದೆ ಆ ಅಮ್ಮ. ನಾವು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸದಲ್ಲೂ ನಿಂತು ಸಾಥ್ ನೀಡ್ತಾ ಇದ್ದಾರೆ. ಅದರಿಂದ ನಮಗೆ ತುಂಬಾ ಖುಷಿ ಇದೆ ಈ ಜಾಗಕ್ಕೆ ಬರೋಕ್ಕೆ. ನನಗೆ ಬಂದು ಅದು ಬಂದು ಅನುಭವ ಆಗಿತ್ತು, ಅಂದರೆ ನನಗೆ ಕಾಣಿಸ್ಲಿಲ್ಲ ಆಗಿತ್ತು, ಆದರೆ ನನಗೆ ಬೇರೆ ಥರ ಅನುಭವ ಆಗಿದೆ. ಅದರಿಂದ ನನಗೆ ತುಂಬಾ ನಂಬಿಕೆ ಇದೆ ಈ ಅಮ್ಮನ ಮೇಲೆ. ಅದು ತ್ರಿಶೂಲ ಪವಾಡನೂ ಇದೆ ಈ ಜಾಗದಲ್ಲಿ. ಮೊದಲು ತುಂಬ ಅಂದರೆ ಏನೋ ಒಂಥರ ಮನಸ್ಸಿಗೆ ತುಂಬ ನೋವ್ತಾ ಇತ್ತು. ಅಂದರೆ ಏನೋ ಎಲ್ಲ ಇದ್ದು ಏನೋ ಒಂಥರ ಇಲ್ಲ ಅನ್ನೋ ಭಾವನೆ ಇತ್ತು. ಮತ್ತು ಏನೇನೋ ಒಂಥರ ಲೈಫಲ್ಲಿ ತುಂಬಾ ಬೇಜಾರಾಗ್ಬಿಡ್ತಿತ್ತು. ಈಗ ಅಮ್ಮ ಇರೋದ್ರಿಂದ ತುಂಬಾ ಖುಷಿನೂ ಇದೆ, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಮಾಡ್ಕೊತಾನೂ ಬರ್ತಾನೂ ಇದೆ. ಅದರಿಂದ ನನಗೆ ತುಂಬಾ ಖುಷಿ ಇದೆ ಇಲ್ಲಿ.
ಸರ್ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಅಂತ, ಯಲಹಂಕದಿಂದ ಬರ್ತಾಯಿದ್ದೀನಿ. ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕಂದ್ರೆ, ನಾವು ನಮ್ಮ ಸ್ಟಾಫ್ ಒಬ್ಬರು ಇದ್ದರು, ಅವ್ರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಬಲಗೈ ಬರ್ದೆ. ಅವ್ರನ್ನ ಮಲೆನವರು ಹೊರಗಡೆ ಎಲ್ಲ ಕರ್ಕೊಂಡೋಗಿದ್ರು, ಎಲ್ಲೂ ಸರಿ ಹೋಗಿರಲಿಲ್ಲ. ಒಂದು 2-3 ವರ್ಷದಿಂದ ಈ ಬಲಗೈ ಬರ್ತಾಯಿದ್ದಿಲ್ಲ. ಆಮೇಲೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾಗೆ ದೇವಸ್ಥಾನ ಬಗ್ಗೆ ಗೊತ್ತಾಯಿತು. ಗುರುಗಳಿಗೆ ಫೋನ್ ಮಾಡಿದೆ. ಗುರುಗಳಿಗೆ ಫೋನ್ ಮಾಡಿ ಈ ಥರ ಅಂದಾಗ ಸರಿ ಕರ್ಕೊಂಬನ್ನಿ ಅಂದರು. ಅಮೌಂಟ್ ಎಷ್ಟಾಗುತ್ತೆ ಗುರುಗಳೇ ಅಂದೆ. ಆವಾಗ ಅಮೌಂಟ್ ಬಗ್ಗೆ ಮುಖ್ಯ ಅಲ್ಲ, ಫಸ್ಟು ಮಗುನ ನೋಡೋಣ, ಕರ್ಕೊಂಬನ್ನಿ ಅಂದರು. ಕರ್ಕೊಂಬಂದಾಗ ತ್ರಿಶೂಲ ಕೈ ಕೊಟ್ರಿ. ತ್ರಿಶೂಲ ಕೈ ಕೊಟ್ಟಾಗ ಅವ್ರಿಗೇನು ದೊಡ್ಡ ಅಪಾಯ ಏನಿಲ್ಲ. ಅಂದರೆ ಹೊರಗಡೆ ಎಲ್ಲ ಬೇರೆ ಬೇರೆ ಏನೇನೋ ಅಂದರು, 40,000 ಆಗುತ್ತೆ, 50,000 ಆಗುತ್ತೆ ಅಂತೆಲ್ಲ ಏನೇನೋ ಅಂದರು. ಆದರೆ ಇಲ್ಲಿ ಬಂದಾಗ ಬರೀ ಒಂದು ತ್ರಿಶೂಲ ಇಸ್ಕೊಂಡಾಗ ಒಂದು 2 ನಿಮಿಷಕ್ಕೆ ಏನಿಲ್ಲ. ಕಲ್ಯಾಣಿಯಲ್ಲಿ ಅವ್ರ ಮಾವ ಅವ್ರು ಬಂದ್ಬಿಟ್ಟು ನಾಗರಾವನ್ನ ಹೊಡೆದಿದ್ದಾರೆ, ಅದರಿಂದ ಇದಾಗಿದೆ. ಅವ್ರಿಗೆ ಏನೂ ಪರಿಹಾರ ಇಲ್ಲ. ಬರೀ ಮುನೇಶ್ವರನ ಸ್ವಾಮಿಗೆ 3 ವಾರ ಪೂಜೆ ಮಾಡಿ ಅಂದರು. 3 ವಾರ ಪೂಜೆ ಮಾಡಿದ್ರೆ ಇವಾಗ 1.5ರಿಂದ 2 ವರ್ಷ ಆಗ್ತಾಯಿದೆ. ಆರಾಮಾಗಿದ್ದಾರೆ, ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾಯಿದ್ದಾರೆ. ಇಲ್ಲೇ 10 ನಿಮಿಷಕ್ಕೆ ರೆಡಿ ಆಗ್ಬಿಟ್ರು. ಅಲ್ಲಿಂದ ಬರೋವಾಗ ಆಗ್ತಾಯಿದ್ದಿಲ್ಲ, ಒಂದು 2 ದಿನ ಊಟ ಮಾಡೋಕ್ಕಾಗ್ತಾಯಿದ್ದಿಲ್ಲ. ಕೈ ಎತ್ತಕ್ಕಾಗಲ್ಲ ಸರ್, ಕೈ ಸ್ಟಾಫ್ ನನ್ನ ಹತ್ರ ಕೆಲಸ ಮಾಡ್ತಾಯಿದ್ದವರು ಕೈ ಎತ್ತಕ್ಕಾಗಲ್ಲ ಅಂತಿದ್ರು. 10 ನಿಮಿಷ ಇಲ್ಲಿ ಬಂದಾದಮೇಲೆ ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಹೋಗಿದ್ದಾರೆ. ದೇವಸ್ಥಾನ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಗೊತ್ತಿದ್ದಂಗೆ ನಾನು ಅಂತೀನಿ, ಬೇರೆಯೊಬ್ರು ಹೇಳ್ಕೊಟ್ಟಿರೋದೆಲ್ಲ ನನಗೆ ಬೇಕಾಗಿಲ್ಲ. ಲಾಸ್ಟ್ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ರಾಗಿ ಮರ ಒಂಚೂರು ತೋರಿಸಿ, ಇದು ಬಂದ್ಬಿಟ್ಟು ಇಲ್ಲಿದ್ದಿದ್ದು ದೇವಸ್ಥಾನ ಒಂದು ಶೆಡ್ ಥರ ಇತ್ತು. ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರ ದಿನ ಮಳೆ ಗಾಳಿ ಸಿಡ್ಲು ಬಂದಾಗ ಆ 2 ರಂಬೆ ಕೆಳಗಡೆ ಇದೆಯಲ್ಲ, ಆ 2 ರಂಬೆ ಈ ಶೀಟ್ ಮೇಲೆ ಬಿತ್ತು. ಈ ಶೀಟ್ ಮೇಲೆ ಬಿದ್ದಾಗ ಈ ಗೋಡೆ ಒಂದು ಪ್ಲಾಸ್ಟಿಂಗ್ ಆಗಿರಲಿಲ್ಲ, ಈ ಗೋಡೆ ಪ್ಲಾಸ್ಟಿಂಗ್ ಆಗಿರಲಿಲ್ಲ, ಹೊಸ ದೇವಸ್ಥಾನ. ಈ ಶೀಟಿಂದ ಅಮ್ಮ ಇವಾಗ ನಾವು ಕುಂತಿದ್ದೀರಂದರೆ, ಅಮ್ಮ ಕುಂತಿದ್ದೀರಂದರೆ ಆ ರಾಗಿ ಮರ ಬಿದ್ದಿತ್ತು, ಅಮ್ಮನ ತಲೆಯಿಂದ ಒಂದಡಿ ಹೈಟಿಗೆ ಇಲ್ಲಿ ಬಂದು ನಿಂತಿದೆ. ಆ ಮರ ಕೆಳಗೆ ಬಿದ್ದಿದ್ರೆ ಸುಮಾರು 35ರಿಂದ 40 ಜನ ಭಕ್ತಾದಿಗಳು ಒಳಗಡೆ ಇದ್ದರು. ದೇವಸ್ಥಾನ ಸೇವಕರು ಇದ್ದರು, ಮತ್ತು ಭಕ್ತಾದಿಗಳು ಒಂದು 35ರಿಂದ 40 ಜನ ಇದ್ದರು. ಅಮ್ಮನ ತಲೆಗೆ ಟಚ್ ಆಗಿಲ್ಲ, ಆ ಶೀಟ್ ಹಿಂಗೆ ಬೆಂಡಾಗಿದೆ. ಬೇರೆ ಯೂಟ್ಯೂಬಲ್ಲಿ ಕನ್ನಡಿಗ ಯೂಟ್ಯೂಬಲ್ಲೂ ಇದೆ, ಅದು ರಿಯಲ್ ಆಗಿ ಅದು ವೀಡಿಯೋ ಮಾಡಿದ್ದಾರೆ. ಅದೇ ಮರ ಇಲ್ಲಿ ಬಿದ್ದಿದೆ ರೋಡಲ್ಲಿ. ಆಟೋದಲ್ಲಿ ಯೂಟ್ಯೂಬರು ಇಬ್ಬರು ಕುಂತಿದ್ದಾರೆ, ಆಟೋ ಫುಲ್ ಇದಾಗಿದೆ. ಆದರೆ ಪಾಪ ಅವ್ರಿಗೆ ಯೂಟ್ಯೂಬ್ನವ್ರಿಗೆ ಒಂದು ಏಟಾಗಿಲ್ಲ. ಅಮ್ಮನ ಶಕ್ತಿ ಇದೆ ಇಲ್ಲ ಅನ್ನೋಕ್ಕೆ ಇದು ಒಂದೇ ಸಾಕು. ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿ, 24 ಗಂಟೆ ಊಟದ ಬಗ್ಗೆ, ಯಾಕಂದರೆ ಇಲ್ಲಿ ಹೊರಗಡೆ ಹೋಟ್ಲ್ ವ್ಯವಸ್ಥೆ ಇಲ್ಲ. ನಾನು ಬಂದಾಗಿಂದನೂ ಈ ದೇವಸ್ಥಾನದಲ್ಲಿ ಇದುವರೆಗೂ ಊಟ ಮಾಡಿಲ್ಲ, ಅಡುಗೆ ಮಾಡಿಲ್ಲ ಅನ್ನೋ ದಿನ ಇಲ್ಲ.
ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಏನಂತಾರೆ, ಊಟ ಮಾಡಿ ಊಟ ಮಾಡಿ ಊಟ ಮಾಡಿದ್ರ ಅಂತ ಕೇಳ್ತಾರೆ. ಸರಿ, ಊಟ ಮಾಡಿದ್ರ ಅಂತ ಕೇಳ್ತಾರೆ. ಪ್ರತ್ಯಕ್ಷ ಇದು ಒಂದು ದೇವಸ್ಥಾನದಲ್ಲಿ ಮಾತ್ರ ಊಟ ಮಾಡಿ ಅಂತಾರೆ. ಪೂಜೆ ಮಾಡೋಕ್ಕೆ ಮುಂಚೆನೂ ಬಂದ ಭಕ್ತಾದಿಗಳು ಕೇಳೋದು ಫಸ್ಟು ಊಟ ಮಾಡಿ ಅಂತ. ಊಟಕ್ಕೆ ಯಾವುದೇ ಟೋಕನ್ ಇಲ್ಲ, ಯಾವುದೇ ಥರದ ಕಾಸಿಲ್ಲ. ಮತ್ತು ಹೊರಗಡೆ ಊರಿಂದ ಬರ್ತಾರೆ. ಇವತ್ತು ನನ್ನ ಹತ್ರ ಮಾತಾಡಿದವರು ಚೆನ್ನೈಯಿಂದ ಬಂದಿದ್ದಾರೆ, KGFಯಿಂದ ಬಂದಿದ್ದಾರೆ, ಇವರೆಲ್ಲ ಇದ್ದಾರೆ. ಅವರಿಂದ ಬಂದು ಒಂದೊಂದು ದಿನ ಇರಬೇಕಾಗತ್ತೆ. ಕೆಲವೊಂದು ಇರ್ತವೆ, ಆ ಒಂದಿನ ಇರಬೇಕಂದ್ರೆ ಅದಕ್ಕೆ ಯಾವುದೇ ಚಾರ್ಜ್ ಇಲ್ಲ. ದೇವಸ್ಥಾನ ಒಳಗಡೆ ಮಲಗಿಸಿರ್ತಾರೆ. 24 ಗಂಟೆ ದೇವಸ್ಥಾನ ಓಪನ್ ಇರುತ್ತೆ, ಯಾವುದೇ ಕಾರಣಕ್ಕೂ ದೇವಸ್ಥಾನ ಮುಚ್ಚಲ್ಲ, ಬೆಳಗಿಂದ ಸಂಜೆವರೆಗೂ. ಏನಂದರೆ ಮುಖ್ಯವಾದ್ದು ತಿಳ್ಕೊಬೇಕಾಗಿರೋದು ಏನಂದರೆ, ಎಲ್ರಿಗೂ ಎಲ್ಲ ಭಕ್ತರಿಗೂ ನೋಡೋರ್ಗೆ ನಾನು ಅಂತಾರದು ಏನಂದರೆ, ಎಲ್ಲ ದೇವಸ್ಥಾನದಲ್ಲೂ ನೀವು ಹೋಗಿ ನಿಮ್ದು ಏನಿದೆಯೋ, ನೀವು ನಂದು ಕಷ್ಟ ಇದೆ ಅಂತ ನಾವು ಬಾಯಿ ಬಿಟ್ಟು ಹೇಳಾದ್ಮೇಲೆ ಪುರೋಹಿತರು ಇಲ್ಲ ಅಲ್ಲಿರೋರು ಯಾರೋ ಏನಂತಾರೆ, ಇದನ್ನು ಮಾಡಿ ನಿಮಗೆ ಪರಿಹಾರ ಆಗುತ್ತೆ, ಈ ಥರ ಮಾಡಿ, ಈ ಪೂಜೆ ಮಾಡಿಸಿ, ಈ ಪೂಜೆ ಮಾಡಿಸಿ. ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಮಾಡಿಸೋದ್ರೆ ಈ ದೇವಸ್ಥಾನಕ್ಕೂ ಹೊರಗಿರೋ ದೇವಸ್ಥಾನಕ್ಕೂ ವ್ಯತ್ಯಾಸ ಏನಂದರೆ, ಈ ದೇವಸ್ಥಾನಕ್ಕೆ ಬಂದವರು ತ್ರಿಶೂಲ ಹಿಡ್ಕೊಂಡ್ರೆ ನಿಮ್ಮ ಫ್ಯಾಮ್ಲಿಗೆ ಏನಾಗಿದೆ ಅಂತ ನಿಮ್ಮ ಬಾಯಿಂದ ಬಂದರೆ ಮಾತ್ರನೇ ಇಲ್ಲಿ ಉತ್ತರ ಸಿಗೋದು. ಯಾಕಂದರೆ ಕೆಲವರಿಗೆ ಹರಕೆಗಳು ಇರ್ತವೆ, ಕೆಲವರಿಗೆ ಬೆಳಕು ಬರಲ್ಲ. ಬೆಳಕು ಬಂದಾಗ ನನ್ನ ಫ್ಯಾಮ್ಲಿಗೆ ಏನಾಗಿದೆ, ನನಗೆ ಯಾರು ಏನು ಮಾಡಿಸಿದ್ದಾರೆ, ಇಲ್ಲ ನನಗೆ ಯಾರಿಂದ ತೊಂದರೆ ಆಗ್ತಾಯಿದೆ ಅಂತ ನನ್ನ ಫ್ಯಾಮ್ಲಿ, ಇವಾಗ ನನ್ನ ವೈಫ್ ಬಂದಿರ್ತಾರೆ, ನಾನು ಹಸ್ಬೆಂಡು ನನ್ನ ವೈಫ್ ಬಂದಿರ್ತಾರೆ, ಇಲ್ಲ ನನ್ನ ವೈಫು ತ್ರಿಶೂಲ ಹಿಡ್ಕೊಂಡ್ರೆ ಅಲ್ಲೇನಾಗುತ್ತೆ, ಅವ್ರ ಬಾಯಿಂದ ಬರುತ್ತೆ, ನನಗೆ ಇವ್ರು ಇಲ್ಲಿ ಮಾಡಿದ್ದಾರೆ, ಖುದ್ದು ಕಾಣುತ್ತೆ ಅವ್ರಿಗೆ, ನಮಗೆ ಕಾಣಲ್ಲ, ಜೊತೆಲಿ ಕುಂತಿರೋರಿಗೆ ಅವ್ರಿಗೆ ಬೆಳಕಲ್ಲಿ ಖಂಡಿತವಾಗಿ ಕಾಣುತ್ತೆ. ಬೆಳಕು ಬಂದಾದ್ಮೇಲೆ ಯಾವ ಜಾಗದಲ್ಲಿ ಇದೆ, ಯಾರು ಮಾಡಿಸಿದ್ದಾರೆ, ಹೆಸರು ಸಮೇತ ಬರುತ್ತೆ. ಆದರೆ ಕೆಲವೊಬ್ಬರು ಹೆಸ್ರು ಹೇಳೋಕ್ಕೋಗಲ್ಲ, ಯಾಕಂದರೆ ಅದರಿಂದ ಬೇರೆ ಬೇರೆ ಇದಾಗುತ್ತೆ. ಅದರಿಂದ ಯಾರು ಮಾಡಿಸಿದಾರೆ ಅಂತ ಖುದ್ದಾಗಿ ನಾನು ಹೇಳಿದ್ಮೇಲೆ ಅದಕ್ಕೆ ತಕ್ಕನಂತೆ ಪರಿಹಾರ ಆಮೇಲೆ ಹುಡುಕ್ತಾರೆ, ಏನು ಮಾಡಬೇಕು ಅಂತ ಅವ್ರನ್ನೇ ಕೇಳ್ತಾರೆ. ಇವಾಗ ಇವರು ಪುರೋಹಿತರು ಎದುರುಗಡೆ ಇದ್ದಾರೆ ಅಂದರೆ ಅವ್ರು ಕೇಳ್ತಾರೆ, ಅಮ್ಮ ಇದಕ್ಕೆ ಏನು ಪರಿಹಾರ ಮಾಡಬೇಕು ಅಂತ, ಈ ಥರ ತಡೆ ಹೊಡಿಬೇಕಾ, ಇಲ್ಲ ಈ ಥರ ಪೂಜೆ ಮಾಡಬೇಕಾ, ಇಲ್ಲ ಯಾವ ಥರ ಮಾಡಬೇಕು ಅಂತ ಖುದ್ದಾಗಿ ನಾನು ಹೇಳಿದ್ರೇ ಅದು ಪೂಜೆ ಆ ಥರ ನೆರವೇರೋದು. ಇನ್ನೊಬ್ರು ಯಾರೋ ಬಂದ್ಬಿಟ್ಟು ನಿನಗೆ ಇದು ಮಾಡಿಸಿದ್ದಾರೆ, ನೀನು ಇದು ಮಾಡು, ನೀನು ಇದು ಮಾಡು, ಆ ಒಂದಿಲ್ಲ, ಆ ಒಂದು ನಂಬಿಕೆ ಇಟ್ಕೊಂಡು ಬರ್ಬೋದು. ನಿಮ್ಮ ಕುಟುಂಬದವ್ರ ಹತ್ರ ನಿಮ್ಮ ಕಷ್ಟ ಏನಿದೆ ಅಂತ ನೀವು ತಿಳ್ಕೊಳ್ಳಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಆ ಅಮ್ಮನ್ನ ಬಂದು ನೋಡಿ, ನಮಗಂತೂ ಕಾಪಾಡಿದಲ್ಲೇ, ನಂಬಿ ಬಂದರೆ ಕೈ ಹಿಡಿತಲೇ ಕಾಳಿಕಾಂಬ, ಅದೊಂದು ಒಂಥರ ನಿಜ.
ತ್ರಿಶೂಲ ಪವಾಡ ಕಾಳಿಕ ದೇವಿ ದೇವಸ್ಥಾನ, ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ. ಆ ತ್ರಿಶೂಲ ಹಿಡ್ಕೊಂಡು ಕೂತಾಗ ನೀವು ನೋಡಿದ್ರ ಬಂದಾಗಿನಿಂದ ಎಲ್ಲ ಅವ್ರವ್ರ ಸಮಸ್ಯೆಗಳು ಅವರೇ ಹೆಂಗೆ ಕಂಡು ಹಿಡಿತಾರೆ, ಯಾವ ರೀತಿ ಬೆಳಕು ಬಂದಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ನೀವೇ ನೋಡಿದ್ದೀರ. ಅದು ತೋರಿಸ್ಬೋದು, ಅಥವಾ ನೀವು ಅದು ಒಂದ್ಸಲ ಅನುಭವ ಪಡಿ, ಅದು ನಿಮಗೂ ಅನುಭವ ಆದರೆ ನಿಮಗೂ ಚೆನ್ನಾಗಿರುತ್ತೆ, ಸರಿನಾ? ಅದು ಯಾರೋ ಒಬ್ಬೊಬ್ರಿಗೆ ಕಾಣಿಸಲ್ಲ, ಯಾವ ರೀತಿ ಅಂದರೆ ಅದು ಚೌಡಿ ಮತ್ತು ಸರ್ಪದೋಷ ಗರುಡದೋಷ ಇವಿದ್ದಾಗ ಕಾಣಲ್ಲ, ಆಯಿತಾ? ಆವಾಗ ಅವ್ರಿಗೆ ನಾವೇ ಈ ಥರ ಆಗಿದೆ ಅಂತೇಳಿ ಅದು ರೆಡಿ ಮಾಡಿಕೊಡ್ತೀವಿ. ಎಷ್ಟು ಜನ ಚೆನ್ನಾಗಿದ್ದಾರೆ. ಸ್ಮಶಾನದಂದರೆ ಈ ಗಾಳಿಗಳದ್ದು ಚೌಡಿ ಪ್ರಯೋಗ ವಾಮಾಚಾರದೆಲ್ಲನೂ ನಾವು ಸ್ಮಶಾನದಲ್ಲೇ ಅದನ್ನು ಮುಗಿಸ್ಬಿಡ್ತೀವಿ. ಆಮೇಲೆ ಮನೆಗೆ ಹೋಗಿ ಮನೆಯಲ್ಲಿ ಅದರ ದಿಗ್ಬಂಧ ಯಾವ ರೀತಿ ಮಾಡ್ಬೇಕಂತ ಎಲ್ಲ ಬರ್ಕೊಟ್ಟು ನಾವು ಹುಡುಗರು ಹೋಗ್ತಾರೆ, ಇಲ್ಲ ನಾವು ಹೋಗ್ತೀವಿ ದೂರ ಇದ್ದರೆ, ಅವೆಲ್ಲ ಮಾಡಿ ಪೂಜೆಗಳು ಮಾಡಿ ರೆಡಿ ಮಾಡಿಕೊಡ್ತೀವಿ, ಚೆನ್ನಾಗಾಗುತ್ತೆ ಅದೆಲ್ಲ. ಈಗ ಅಂತಂದರೆ ಇಲ್ಲಿ ಮಾಡೋದು ವಾಮಾಚಾರ, ಚೌಡಿ ಪ್ರಯೋಗ ಮತ್ತು ದೆವ್ವಗಳದ್ದು, ಆಮೇಲೆ ಆರೋಗ್ಯ ಸಮಸ್ಯೆ ಅಂತ ಹೇಳಿದ್ರೆ ಹಾಸ್ಪಿಟ್ಲಲ್ಲೆಲ್ಲ ನಾರ್ಮಲ್ ಇದ್ದರೆ, ಹಾಸ್ಪಿಟ್ಲಲ್ಲೇ ಆಪ್ರೇಷನ್ ಅವು ಇವು ಅಂದರೆ ನಾವು ಅವೆಲ್ಲ ಮಾಡಲ್ಲ, ಅವೆಲ್ಲ ನಾವು ಒಪ್ಕೊಳ್ಳೋದಿಲ್ಲ. ಹಾಸ್ಪಿಟ್ಲಲ್ಲಿ ನಾರ್ಮಲ್ ಇದೆ ಎಲ್ಲ ಆರೋಗ್ಯ ಇದು ಎಲ್ಲ MRI scanning, ECG ಏನು ಮಾಡಿದ್ರು ನಾರ್ಮಲ್ ಇದೆ, ಆದರೆ ಆರೋಗ್ಯ ಸಮಸ್ಯೆ ಇದೆ ಅಂದರೆ ಅವ್ರು ರೆಡಿ ಮಾಡಿಕೊಡ್ತಾರೆ. ಹಾಸ್ಪಿಟ್ಲಲ್ಲಿ ನಾರ್ಮಲ್ ಇರಬೇಕು, ಹಾಸ್ಪಿಟ್ಲಲ್ಲೆಲ್ಲ ತೊಂದರೆ ಇದ್ದರೆ ನಾವು ಅವೆಲ್ಲ ಮಾಡಲ್ಲ. ಹಂಗಾಗಿ ಮತ್ತು ಈ ಸರ್ಪದೋಷ, ಗರುಡದೋಷ ಇವಿಷ್ಟೇ ನಾವು ಮಾಡೋದು. ಅದು ಇದು ಪ್ರಪಂಚದಲ್ಲಿ ಏಕೈಕವಾಗಿ ತ್ರಿಶೂಲ ಪವಾಡ ಕಾಳಿಕ ದೇವಸ್ಥಾನ ಅಂದರೆ ಭಕ್ತರಳ್ಳಿಯಲ್ಲಿ ಮಾತ್ರ ಇರೋದು, ಬೇರೆ ಇನ್ನೆಲ್ಲಿ ಇಲ್ಲ. ಇದೇ ಥರ ಬೇರೆಯವರೆಲ್ಲ ಟ್ರೈ ಮಾಡಿದ್ದಾರೆ, ಮಾಡೋಣ ಟ್ರೈ ಮಾಡಿದ್ದಾರೆ, ಅವೆಲ್ಲ ಆಗಲ್ಲ. ಇಲ್ಲಿ ಬಂದಂಥ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಬಂದಂಥ ಭಕ್ತಾದಿಗಳಿಗೆ ಉಚಿತವಾಗಿ ಅಭಿಷೇಕ ಮಾಡೋಂಥ ಅವಕಾಶ ಇದೆ. ಅವರೇ ಎಲ್ಲ ಎಷ್ಟೇ ಜನ ಬಂದರೂ ಉಚಿತವಾಗಿ ಅಭಿಷೇಕ ಮಾಡ್ಬೋದು ಅಮ್ಮನವ್ರಿಗೆ. ಅದು ಮೂಲ ವಿಗ್ರಹಕ್ಕೆ ಯಾರು ಬಿಡಲ್ಲ ಈಗಿನ ಕಾಲದಲ್ಲಿ, ಎಲ್ಲ ಆವಾಗಿನ ಕಾಲದಿಂದ ಯಾರು ಬಿಡ್ತಾಯಿಲ್ಲ. ಇಲ್ಲಿ ಬಂದು ಕಾಳಿಕಾದೇವಿ ದೇವಸ್ಥಾನ, ಅಮ್ಮನ ದೇವಸ್ಥಾನದಲ್ಲಿ ಬಂದಂಥ ಎಷ್ಟೇ ಜನ ಭಕ್ತಾದಿಗಳು ಬಂದರೂ ಎಲ್ಲರಿಗೂ ಉಚಿತವಾಗಿ ಅಭಿಷೇಕ ಮಾಡೋಂಥ ಅವಕಾಶ ಇದೆ. ಮತ್ತು ಅವರ ಅಲಂಕಾರನೂ ಮಾಡ್ಬೋದು, ಅವ್ರ ಪೂಜೆಗಳು ಅವರು ಮಾಡ್ಬೋದು. ಹಾಗಾಗಿ ಅದೊಂದು ಅವಕಾಶ ಇದೆ. ಮತ್ತು ಮಾಮೂಲಿ ಅಮ್ಮನವ್ರದ್ದು ವಾಗ್ದಾನ ಇರುತ್ತೆ, ಬಂದಂಥ ಭಕ್ತಾದಿಗಳು ಅದನ್ನು ತೊಗೊಳ್ತಾರೆ, ಇದು ನೋಡ್ಕೊಂಡು ಆರಾಮಾಗಿ ಚೆನ್ನಾಗಿದ್ದಾರೆ. ಇಲ್ಲಿ 24 ಅವರ್ಸ್ ಇರುತ್ತೆ. 24 ಅವರ್ಸು ಎನಿ ಟೈಮ್ ಬರ್ತಾ ಇರ್ತಾರಲ್ಲ, 2 ಗಂಟೆ 3 ಗಂಟೆ ರಾತ್ರಿಗೆ ದೂರದಿಂದ ಬರ್ತಾರೆ ಕ್ಯಾಬ್ ಮಾಡ್ಕೊಂಡು. ಅವ್ರಿಗೆ ಅಲ್ಲಿ ಊಟ ಇರುತ್ತೆ. ಅಲ್ಲಿ ಬಂದ ತಕ್ಷಣ ನೋಡ್ತಾರೆ, ನಮ್ಮ ಹುಡುಗರು ಯಾರನ್ನ ಇದ್ದಿದ್ರೆ ಎಬ್ಬರಿಸ್ತಾರೆ, ಊಟ ಆಯ್ತು, ಊಟ ಮಾಡಿ ಆರಾಮಾಗಿ ಮಲಗ್ತಾರೆ. ಬೆಳಗ್ಗೆ ಏನಾಯಿತು ನೋಡ್ತಾರೆ. 24 ಅವರ್ಸ್ ಊಟ ವ್ಯವಸ್ಥೆ ಇದ್ದೇ ಇರುತ್ತೆ ಪ್ರತಿ ದಿವಸ, ಒಂದು ದಿವಸ ಮಿಸ್ ಇಲ್ಲ. ಹೌದು, ಖಂಡಿತ ಅಮ್ಮನ ದೇವಸ್ಥಾನದಲ್ಲೇ ಮಲಗ್ತಾರೆ. ಇಲ್ಲಿ ಜಾಗ ಸಾಲಿಲ್ಲ ಅಂದರೆ ಬೇರೆ ಒಂದು ಮನೆ ಮಾಡಿದ್ದೀರಿ, ಆ ಮನೇಲಿ ಮಲ್ಕೊಂತಾರೆ. ಇದು ಹೊಸಕೋಟೆ, ಬೆಂಗಳೂರು ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮ. ಹೊಸಕೋಟೆಯಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಹೊಸಕೋಟೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿಂದ ಆಟೋ ಸಿಗುತ್ತೆ ಬಸ್ಸಲ್ಲಿ ಬಂದವ್ರಿಗೆ. ಇಲ್ಲ ಕ್ಯಾಬ್ ಮೂಲಕ ಬರೋರು ಹೊಸಕೋಟೆಗೆ ಬರ್ಬೋದು, ಅಥವಾ ವೈಟ್ ಫೀಲ್ಡ್ ಕಡೆಯಿಂದ ಬರ್ಬೋದು. ತಮಿಳ್ನಾಡಿಂದ ಬರ್ತಾರೆ ಅವ್ರು ಹೊಸೂರಿಗೆ ಚಿಕ್ಕ ತಿರುಪತಿ ಮೂಲಕವಾಗಿ ಬರ್ತಾರೆ. ಮಾಲೂರು ಕಡೆಯಿಂದ ಬರೋರು ಹೊಸಕೋಟೆಗೆ ಬಂದೇ ಬರ್ತಾರೆ. ಆ ಕಡೆ ಅದಿದೆ ಕಮ್ಮಿ, ಎರಡೇ ಬಸ್ ಇರೋದು. ಕಾಲೇಜ್ ಟೈಮ್ ಮಾತ್ರ, ಬೆಳಗ್ಗೆ ಕಾಲೇಜ್ ಟೈಮ್, ಸಂಜೆ ಕಾಲೇಜ್ ಟೈಮ್, ಸ್ಕೂಲ್ ಕಾಲೇಜ್ ಟೈಮ್ಗೆ ಅಷ್ಟೇ ಬಸ್ನ ವ್ಯವಸ್ಥೆ ಇಲ್ಲ. ಹೊಸಕೋಟೆಯಿಂದ ಆಟೋ ಸಿಗುತ್ತೆ, ಶೇರ್ ಆಟೋದಲ್ಲಿ ಬಂದರೆ 50 ರೂಪಾಯಿ ತಗೊಂತಾರೆ, ಅವ್ರು ತಗೊಂಬಂದು ದೇವಸ್ಥಾನ ಹತ್ರ ಬಿಡ್ತಾರೆ. ಇದು ಪ್ರತಿ ದಿವಸ ಇರುತ್ತೆ. ಪ್ರತಿ ದಿವಸ ನಮ್ಮ ಸ್ಮಶಾನ ಪೂಜೆ, ದೇವಸ್ಥಾನದಲ್ಲಿ ಪೂಜೆ ಪ್ರತಿ ದಿವಸ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆ ಗಂಟೆ ಅದು ನಡೀತಾ ಇರುತ್ತೆ. ಅದರಲ್ಲಿ ಈ ಹೆವಿ ಇದ್ದಾಗ ಚೌಳಿ ಪ್ರಯೋಗಗಳು ಹೆವಿ ಇರುತ್ತೆ. ಆವಾಗ ಏನು ಮಾಡ್ತೀರಿ, ಅವರು ಇಲ್ಲೇ ಇರ್ತಾರೆ. ವಾರ 10 ದಿವಸ, 15 ದಿವಸ, 21 ದಿವಸ ಇಲ್ಲೇ ದೇವಸ್ಥಾನದಲ್ಲೇ ಅಮ್ಮನ ಹತ್ರ ಇರ್ತಾರೆ. ಅದು ಡೈಲಿ ನಮ್ಮ ಮಶಾನದ ಪೂಜೆ ಮಾಡಿ ರೆಡಿ ಮಾಡಿಕೊಡ್ತೀರಿ. ಬೇರೆ ನಾರ್ಮಲ್ ವಾಮಾಚಾರಗಳು ಅವೆಲ್ಲನೂ ಒನ್ ಟೈಮ್ ಬಂದು ರೆಡಿ ಮಾಡಿಸ್ಕೊಂಡ್ರೆ ಮತ್ತು 18 ಇಲ್ಲ 21 ದಿವಸ ಮೇಲೆ ಒಂದ್ಸಲ ಬಂದು ಚೆಕಿಂಗ್ ಮಾಡಿದ್ರೆ ಮುಗೀತು. 2 ಟೈಮ್ ಅಷ್ಟೇ. ಇಷ್ಟು ವಾರ ಬರ್ಬೇಕು, ಅಷ್ಟು ವಾರ ಬರ್ಬೇಕು ಆ ಥರ ಏನಿಲ್ಲ. ನಾನು ಹೇಳೋದಕ್ಕಿಂತ ಬರೀ ಬಂದಿರೋ ಭಕ್ತಾದಿಗಳನ್ನ ಕೇಳ್ಕೊಂಡ್ರೆ ನೋಡೋರ್ಗೂ ಅನುಭವ ಸಿಗುತ್ತೆ, ನಿಮಗೂ ಅನುಭವ ಸಿಗುತ್ತೆ. ನಾನು 100 ಹೇಳ್ಬೋದು, ಹಂಗೆ ಬಂದಿರೋ ಭಕ್ತಾದಿಗಳು ಕೇಳ್ಕೊಂಡ್ರೆ ಅವ್ರಿಗೆ ಒಳ್ಳೇದಾಗುತ್ತೆ.
ಇಲ್ಲಿಗೆ ಬಂದಮೇಲೆ ಮನಃಶಾಂತಿ ಆಯಿತು, ಮತ್ತು ಒಂಥರ ನೆಮ್ಮದಿ ಸಿಕ್ತು. ಮತ್ತು ಇಲ್ಲಿ ಬಂದರೆ ಏನು ಬಂದು ಹೋದ್ಮೇಲೆ ಏನೋ ಒಂಥರ ನೆಮ್ಮದಿ, ಮತ್ತೆ ಬರಬೇಕು ಅನಿಸುತ್ತೆ, ಆ ಥರ ಎಲ್ಲ ಅನಿಸುತ್ತೆ. ಮತ್ತು ಎಷ್ಟೋ ಒಂದು ಊಟ ಸೇರಲ್ಲ, ನಿದ್ರೆ ಬರಲ್ಲ ಕಣ್ಣಿಗೆ ಸರಿಯಾಗಿ. ಇಲ್ಲಿಗೆ ಬಂದು ಹೋದ್ಮೇಲಿಂದ ಆ ಥರ ಯಾವ ಸಮಸ್ಯೆಯೂ ಇಲ್ಲ. ಕಣ್ತುಂಬ 9 ಗಂಟೆಗೆ ನಿದ್ರೆ ಬಂದುಬಿಡುತ್ತೆ. ಒಟ್ಟು 3 ಹೊತ್ತು ಊಟ ಮಾಡ್ತೀನಿ, ಟೈಮ್ ಕರೆಕ್ಟಾಗಿ ಊಟ ಮಾಡ್ತೀನಿ. ಏನೋ ಒಂಥರ ನೆಮ್ಮದಿ ಇಲ್ಲಿಗೆ ಬಂದಮೇಲೆ.
ಮೇಡಮ್, ಈಗ ಇನ್ನೊಂದು ವಿಶೇಷವಾಗಿ ಇಲ್ಲಿ ನಿಮಗೆ ತ್ರಿಶೂಲ ಹಿಡಿದ್ರೆ ಎಲ್ಲ ಅದೇನು
ಅದು ಏನಂದರೆ, ನಮ್ಗೆ ಯಾರಾದರೂ ಮಾಟ ಮಂತ್ರ ಮಾಡಿದರೆ ಅಥವಾ ಕಣ್ದೃಷ್ಟಿ ಯಾವುದಾದ್ರೂ ಬಿದ್ದಿದ್ದರೆ ಅಂಥದ್ದು ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಅವರು ಡೈರೆಕ್ಟಾಗಿ ತ್ರಿಶೂಲ ಕೊಟ್ಟ ತಕ್ಷಣ ನಮ್ಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಕಂಡುಹಿಡ್ದು ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ.
ಪರಿಹಾರ ಸಿಗುತ್ತೆ ಅಂತೀರಾ?
ಪರಿಹಾರ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಪರಿಹಾರ ಇಲ್ಲ ಅಂತ ಇದ್ದರೆ ಇಷ್ಟೊಂದು ಜನ ಸೇರೋ ಅವಶ್ಯಕತೆಯೇ ಇರ್ತಿರ್ಲಿಲ್ಲ ಅಲ್ವಾ? ಅದಕ್ಕೋಸ್ಕರ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋದಕ್ಕೋಸ್ಕರನೇ ಜನಗಳು ಇಲ್ಲಿ ಬಂದಿರೋದು. ಖಂಡಿತ 100ಕ್ಕೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾವು ನಂಬಿಕೆಯಿಂದ ಇರಬೇಕಷ್ಟೇ.
ಇಲ್ಲಿ
ಇಲ್ಲಿ ಬಿಡ್ತಾ ಇದ್ದಾರೆ, ಅದೇ ಆಶ್ಚರ್ಯ ಆಗಿದ್ದು. ಅದು ನಮ್ಮ ಏನು ಭಾಗ್ಯ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಿದೆ. ಸ್ವತಃ ನಮ್ಮ ಕೈಯಾರೆ ನಾವೇ ಅಭಿಷೇಕ ಮಾಡ್ತಾಯಿರೋದು ತಾಯಿಗೆ ತುಂಬ ಸಂತೋಷ ಆಗುತ್ತೆ, ಖುಷಿನೂ ಆಗುತ್ತೆ. ಅಭಿಷೇಕ ಮಾಡಿದ್ಮೇಲೆನೂ ಅಷ್ಟೇ ಏನೋ ಒಂಥರ ಮೈಲಿ ರೋಮಾಂಚನ, ಖುಷಿ ಆಗುತ್ತೆ ನಮಗೆ.
ಏನೋ ಒಂಥರ ನಮ್ಮ ಮನ್ಸಿಗೆ ನೆಮ್ಮದಿ ಇಲ್ಲ, ಒಂದು ಖುಷಿ ಸಂತೋಷವಾಗಲಿ ಏನೂ ಇಲ್ಲ, ಎಲ್ಲ ಒಂದು ಸ್ವಲ್ಪ ಏನೋ ಬೇಜಾರು ಏನೋ ಆಗಿರಬಹುದೇನೋ ಜೀವನದಲ್ಲಿ, ಅಥವಾ ನಮಗೆ ಯಾರೋ ಏನಾದರೂ ಮಾಡ್ಸಿರ್ಬಹುದೇನೋ ಅಂತ ಒಂದು ಇಟ್ಕೊಂಡು ಬಂದಿದ್ದೀವಿ. ಪರಿಹಾರ ಸಿಗಬಹುದೇನೋ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಹೇಳ್ತಾರಂತ ನಾನು ಇದೇ ಫಸ್ಟ್ ಟೈಮ್ ಬರ್ತಿರೋದು, ಬಟ್ ಅದಕ್ಕೆ ನಾವು ಕೇಳಬೇಕು. ಅದೇ ಹೇಳಿದಾರೆ ಎಲ್ಲ 100% ಆಗುತ್ತೆ, ಎಲ್ಲ ಬೆಳಕು ಬಂತಾರಂತೆ, ಬೆಳಕು ಬಂದ ನಂತರ ಅದು ಕಾಣಿಸ್ಕೊಳ್ಳುತ್ತಂತೆ, ಯಾರು ಏನೇನು ಮಾಡಿಸಿದಾರಂತಹ ಅಲ್ಲೇ ಸ್ಪಷ್ಟವಾಗಿ ಕಾಣಿಸುತ್ತಂತೆ. ಅದೇ ಅದು ತಿಳ್ಕೊಳ್ಳೋಕ್ಕೋಸ್ಕರನೇ ಬಂದಿರೋದು ಇವಾಗ. ಯಾಕಂದರೆ ಕಣ್ಣು ಮುಂದೆ ಕಾಣಿಸೋದು ಸರಿ. ಈಗ ನಾವು ಬೇರೆ ಕಡೆ ಕೇಳೋಕೆ ಹೋಗ್ತೀವಿ, ಪುರಾವೆಗಳು ಅವರು ಅಲ್ಲಿ ಕಥೆ ಸೃಷ್ಟಿಗಳು ಮಾಡ್ತಾರೆ, ನಾಟಕಗಳು ಆಡ್ತಾರೆ, ಅದು ಕಣ್ಮುಂದೆ ಕಾಣಿಸಲ್ಲ. ಬಟ್ ಇದು ಕಣ್ಮುಂದೆ ಕಾಣಿಸುತ್ತೆ. ಅದಕ್ಕೋಸ್ಕರ ಇದು ಕಣ್ಮುಂದೆ ನಮಗೋಸ್ಕರ ಕಾಣಿಸುವಂತ ನಂಬಿಕೆ ಇಟ್ಟು ಬಂದಿದ್ದೀವಿ, ದೇವ್ರ ಮೇಲೆ ಭಾರ ಹಾಕಿ ಬಂದಿದ್ದೀವಿ.
ಓಕೆ ಮೇಡಮ್, ಇಲ್ಲಿ ವಿಗ್ರಹಕ್ಕೆ ಅಭಿಷೇಕ ನಾವೇ ಕೈಯಾರ ಮಾಡೋದು, ಅದ್ರ ಬಗ್ಗೆ.
ಹೌದು ಹೌದು ಹೌದೇ, ಅದೇ ಇದು ಬೇರೆ ಎಲ್ಲೂ ನಡೆಯಲ್ಲ, ಇದೆ ಇಲ್ಲಿ ಮಾತ್ರ ನಡೀತಿದೆ. ಅದೇ ಒಂಥರ ಒಳಗಡೆ ಕಾಲಿಟ್ಟಂಗೆ ಪಾಸಿಟಿವ್ ಎನರ್ಜಿ, ಒಂಥರ ಖುಷಿ ಆಯಿತು, ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಕ್ತು. ನಮ್ಮ ಕೈಯಲ್ಲಿ ಅಭಿಷೇಕ ಮಾಡಿದ್ರು ದೇವಿಗೆ, ಅದು ಸ್ವಲ್ಪ ನಮಗೆ ಮನುಷ್ಯ ಒಂಥರ ಎಲ್ಲ ಏನೋ ದೊಡ್ಡ ಭಾರ ಇತ್ತು, ಅದು ಇಳಿದೋಯ್ತು, ಆ ಥರ ಫೀಲ್ ಬರ್ತಿದೆ, ಖುಷಿ ಆಗ್ತಿದೆ.
ಓಕೆ ಮೇಡಮ್, ಈಗ ನೋಡುವಂಥ
ಬನ್ನಿ ನೀವು ನಿಮ್ಮ ಕಷ್ಟಗಳೆಲ್ಲ ಹೇಳ್ಕೊಡಿ, ಅವರು 100% ಸೊಲ್ಯೂಷನ್ ಕೊಡ್ತಾರೆ. ನಿಮಗೆ ಏನೋ ತೊಂದರೆಗಳಿದ್ರು ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ ತೊಂದರೆಗಳಿಗೆ, ಅದು ಇಲ್ಲಿ ಆಗಬಹುದು, ಇಲ್ಲ 100% ಆಗಬಹುದು ಅಂತ ಅನ್ಕೋತೀನಿ. ಅದೆಲ್ಲ ಬನ್ನಿ, ಭೇಟಿ ಕೊಡಿ, ನಿಮ್ಮ ಕಷ್ಟಗಳೆಲ್ಲ ಅವರು ದೇವರು ಆ ದೇವಿ ಎಲ್ಲ ಬಗೆಹರಿಸ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದರೆ ನನಗೆ ಫಸ್ಟು ಕಪ್ಪು ಕಣ್ಣಲ್ಲಿ ಕಾಣ್ತಿತ್ತು, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅರ್ಶಿನ ಕಲರ್ ಕಾಣೋದು ಸ್ಟಾರ್ಟ್ ಆಯಿತು ಒಳಗಿಂದು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕುಂಕುಮದ ಕಲರ್ ಸ್ಟಾರ್ಟ್ ಆಯಿತು. ಸೊ ಅವ್ರು ಇಲ್ಲಿ ಕೇಳಕ್ಕೆ ಹೇಳಿದರು. ಇಲ್ಲಿ ಅಮ್ಮನ ಪಾದ ಕಾಣ್ತು, ಮತ್ತೆ ಅರ್ಶಿನದ ಕಲರೇ ಕಾಣ್ತಿದೆ, ಅಮ್ಮ ಮುಖ ಕಾಣ್ತಿಲ್ಲ ನನಗೆ. ಅಂದರೆ ಅದೇ ಹೋಗಿ ಇವಾಗ ಹರಕೆ ಇದೆ ಅಮ್ಮಂದು, ಸೊ ಅದು ತೀರಿಸ್ಕೊಂಡು ಮತ್ತೆ ಬರೋಕ್ಕೆ ಹೇಳಿದ್ದಾರೆ ಅವರು. ಆಮೇಲೆ ಮೇ ಬಿ ಅಮ್ಮ ಪರಿಹಾರ ಕೊಡ್ಬೋದು ಅಂತ ಹೇಳಿದ್ದಾರೆ.
ಬ್ರೋ, ನಿಮ್ಗೆ ಏನು ಕಾಣಿಸ್ತು ಅಂತ?
ನನಗೇನು
ಏನೋ ಕಾಣಿಸ್ತು. ಇಬ್ಬರು ಒಟ್ಟಿಗೆ ನಿಂತಿದ್ರಿ, ಸೊ ಅವ್ರಿಗೇನೋ ಕಾಣಿಸ್ಲಿಲ್ಲ, ನಿಮ್ಗೆ ಕಾಣಿಸ್ತು.
ಹಾಂ.
ಒಂದು ಪವಾಡ ಅಂತಲೇ ಹೇಳ್ಬೋದಾ ಇದು?
ಆದರೆ ಅವ್ರು ಹೇಳಿದ್ದು ಇಬ್ಬರಲ್ಲಿ ಒಬ್ಬರಿಗೆ ಕಾಣಿಸೋದು, ಮನೇಲಿ ಒಬ್ಬರಿಗೆ ಅಂತ.
ಹಾಂ ಹಾಂ ಹಾಂ
ಮನೇಲಿ ಯಾರಿಗಾದ್ರು ಒಬ್ರಿಗೆ ಕಾಣಿಸುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ನಿಮಗೆ ಕಾಣಿಸ್ಲಿಲ್ಲ, ಇವ್ರಿಗೆ ಕಾಣಿಸಿದೆ.